ನಾನು ಹೇ ಕತ್ತಲ ಬೆಳಕು ಸೂರ್ಯ ಚಂದ್ರ, ನೋವು ಸಂತೋಷ ಬಿಸಿಲು ತಂಪು, ಒಟ್ಟ ಸಾವು ಬ್ರಹ್ಮಯ ಮಂಕಿಗರ ಇವುಗಳನ್ನೆಲ್ಲ ಮೀರಿರುವುದು. ಇನ್ನು ಒಂದು ಶಕ್ತಿ ಇದೆ, ಅದೇ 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 ಆತ್ಮ ಪರಮಾತ್ಮ.
ಆತ್ಮ ಪರಮಾತ್ಮ ಕಾಲ ಭೈರವನೇ ಇವನು. ಈ ಚದರಂಗ ಸೌಧದಲ್ಲಿ ಕಾಲು ಮುರಿದುಕೊಂಡು ಬಿದ್ದಿರುವಾಗ ಗಟ್ಟಿಯಾಗಿ ಮೆಟ್ಟಿ ನಿಂತು ಆತ್ಮ ಪರಮಾತ್ಮನಿಂದ ಪ್ರವೇಶನ ಹೇಳಲು ಬಂದಿರುವೆಯಾ ಮಂಕ? ಒಂದೇ ಒಂದು ಚಿಟಿಗೆ ಹೊಡೆದರೆ ನನ್ನ ಸೆಕ್ರೆಟರಿ ಕೈ ಒಳಗ ಸಿಕ್ಕು ದೊಡ್ಡ ಬೂದಿ ಆಗ್ತೀಯ.
ಲೇ ರುದ್ರ, ನೀನು ರಾಜಕೀಯದಲ್ಲಿ ಮಾಸ್ಟರ್ ಇದ್ದೀಯ, ಆದರೆ ಈ ರೌಡಿಯ ಸಾಮ್ರಾಜ್ಯದಲ್ಲಿ ನೀನೇನು ಬಚ್ಚ ಇದ್ದೀಯ. ಈ ನಾಡಿನ ಒಲಿ ನಿನ್ನ ಕರ್ಮದ ಅರಮನೆಯಲ್ಲಿ ಬಂದು ಹಾಯಾಗಿ ವಿಶ್ರಾಂತಿ ಪಡೆಯುತ್ತೆ ಅಂದರೆ ಅದಕ್ಕೆಲ್ಲ ಸೂಕ್ತವಾದ ಏರ್ಪಾಡು ಮಾಡಿ ಒಳಗೆ ಎಂಟ್ರಿ ಆಗಿದ್ದು ಮಾಡಿ.
ಹೇ ಹೇ ಚಂಡ ಪ್ರಚಂಡ, ಎಲ್ಲಿ ಹಾಳಾಗಿ ಹೋಗಿರೋ ಬಡ್ಡಿ ಮಕ್ಕಳ, ಬೇಗ ಬಂದು.
ಛೇ ಛೇ ಛೇ, ಗಂಟಲು ಹರಿದುಕೊಂಡು ಆರೋಗ್ಯ ಕೆಡಿಸಿಕೊಳ್ಳಬೇಡಿ ಮಿನಿಸ್ಟರ್ ಸಾಹೇಬ್ರೆ. ಅವರನ್ನೆಲ್ಲ ಕಟ್ಟಿ ನಿನ್ನ ನೆಲಮಾಡಿಯಲ್ಲಿ ಕೂಡಿ ಹಾಕಿದ್ದೇನೆ. ಆದರೆ ಚಂದುಳ್ಳ ಚಲುವೆಯ ನಿನ್ನ ಮುದ್ದಾದ ತಂಗಿ ರಾಣಿ ಮಹಾರಾಣಿಯನ್ನು ಕೂಡ
ಏನು ಏನು ಮಾಡಿದ್ರೆ ನನ್ನ ತಂಗಿಗೆ?
ಯಾಕೆ ಬಾಯಿ ಬಾಯಿ ಬಿಡ್ತಿರುವೆ ಅಲ್ಕ ನನ್ನ ಮಗನೇ?
ಏ
ಅಂತ ಕೆಟ್ಟ ಕೆಲಸಕ್ಕೆ ಕೈ ಹಾಕುವ ಸಣ್ಣ ಮನುಷ್ಯ ನಾನಲ್ಲ. ಪರಸ್ತ್ರೀಯರಂದ್ರೆ ಕೇವಲ ಕಾಮದ ಗೊಂಬೆ ಅಲ್ಲ. ತಾಯಿ ತಂಗಿ ಅಕ್ಕ, ತಾಯಿ ತಂಗಿ ಅಕ್ಕ ಜನನಿ ಜನ್ಮಭೂಮಿ ಎಂದು ಪೂಜಿಸುವವನು ನಾನು.
ಈ ಭಯಂಕರ ಬೆಂಕಿ ಜೊತೆ ಸರಸಾಡಲು ಬಂದಿರುವೆ. ಸೊಟ್ಟ ಬೂದಿ ಆಗ್ತೀಯ. ನಿನ್ನನ್ನು ಸುಟ್ಟು ಬಿಡಬೇಡ ಈ ನನ್ನ ಬಂದುಕಿನಿಂದ.
Don't touch me Minister Rudra. ನೀನು ಪಿಜ್ಜಾ ಬರ್ಗರ್ ಪ್ರಾಣಿಗಳ ಮಾಂಸ ತಿಂದು ಕಾನ್ವೆಂಟ್ ಶಾಲೆಯಲ್ಲಿ ಕಲಿತಿರುವೆ. ಆದರೆ ನಾನು ಬಂಡೆಗಲ್ಲಿನ ಮೇಲೆ ಬರೆದು ರೇಷನ್ ಅನ್ನ ಉಂಡು ಶಾಲೆ ಕಲಿತ ಕರುನಾಡಿನ ಕಂದ, ಈ ಆರು ಕೋಟಿ ಕನ್ನಡಿಗರ ಸೇವಕನೇ. ಲೇ ಮಿನಿಸ್ಟರ್ ರುದ್ರ, ಮಾತಿಗೆ ಮಾತು ಬೆಳೆಸುವ ಸಮಯ ಇದಲ್ಲ ಎಂದು ನಿನ್ನ ಹುಟ್ಟು ಹಬ್ಬ. Wish you happy birthday duplicate Minister Rudra. ಮನುಷ್ಯನಿಗೆ ಮಾಲೆ ಹಾಕುವುದು ಮನಸಾರೆ ಎರಡೇಳು ಬಾರಿ, ಒಂದು ಹುಟ್ಟಿದಾಗ ಮತ್ತೊಂದು ಸತ್ತಾಗ. ಹುಟ್ಟಿದ ಮಾಲೆಯನ್ನು ಹಾಕಿದ್ದೇನೆ, ಸತ್ತ ಮೇಲೆ ಹಾಕುವ ಮಾಲೆ ರೆಡಿ ಇದೆ. ಆದಷ್ಟು ಬೇಗನೆ ತೆಗೆದುಕೊಂಡು ಬರುತ್ತೇನೆ.
ಹೇ
ಗುಡ್ ಬೈ. ಹೇ
ಹೇ
ಆತ್ಮ ಪರಮಾತ್ಮ. ಹೇ
ಆತ್ಮ ಪರಮಾತ್ಮ ಯಾರಿವನು? ಧೂಮಕೇತಿಯಾಗಿ ಬಂದು ನನ್ನ ಛಾತಿಯ ಕೆದಕಿದವನು.
ಅಣ್ಣ, ಇದೇನು ಕನಸು ಭ್ರಮೆಯೋ ನನಗೊಂದು ತಿಳಿತಾ ಇಲ್ಲಣ್ಣ. ಮೂರ್ ತಾಸಿನ ಹಿಂದೆ ನೀನೇ ಹೇಳಿದ್ದೆ ಇವತ್ತು ಬರೋಕ್ಕಾಗೋದಿಲ್ಲ ಅಂತ ಹೇಳ್ತೀಯಲ್ಲ.
ಹೌದಮ್ಮ, ಎಂದು ಅಸೆಂಬ್ಲಿ ಮೀಟಿಂಗ್ ಬೇರೆ ಇತ್ತು. ಆದರೂ ಈ ಮನಸ್ಸು ತಡೆಯಲಿಲ್ಲವೇ. ಏರೋಪ್ಲೇನ್ ಹಿಡಿದು ಬಂದೆ.
ಹಾ ಕಾವೇರಿ, ಈ ನನ್ನ ಜೀವನದಲ್ಲಿ ಏನು ತಪ್ಪಿಸಿಕೊಂಡರು ಈ ಅಣ್ಣ ತಂಗಿಯ ಹುಟ್ಟುಹಬ್ಬ ಒಂದೇ ದಿನ ಇರುವುದರಿಂದ ಆ ವಾಕ್ಯ ಕಳೆದುಕೊಳ್ಳಲು ಸಾಧ್ಯವಿಲ್ಲಮ್ಮ. ಹಾ ಕಾವೇರಿ, ಇಷ್ಟು ಹ್ಯಾಪಿ ಬರ್ತಡೆ.
ಅಣ್ಣ, ನಿನಗೂ ಅಷ್ಟೇ ಅಣ್ಣ, ಹುಟ್ಟು ಹಬ್ಬದ ಶುಭಾಶಯಗಳು. ಅಣ್ಣ, ತಂದೆ ತಾಯಿಯ ಮುಖ ನೋಡ್ದ ಈ ನಿನ್ನ ತಂಗಿಯನ್ನ ಮಹಾರಾಣಿಯಂತೆ ಬೆಳೆಸಿದ್ಯಾ ಅಣ್ಣ. ನಿನ್ನಂತ ಅಣ್ಣನನ್ನ ಪಡೆದ ನಾನೇ ಪುಣ್ಯವಂತೆ ಅಣ್ಣ, ಪುಣ್ಯವಂತೆ.
ನಾನು ಬರುವುದಕ್ಕಿಂತ ಮುಂಚೆ ಇಲ್ಲಿಗೆ ಯಾರಾದರೂ ಬಂದಿದ್ದಾರೇನಮ್ಮ?
ಇಲ್ಲಣ್ಣ, ಯಾರು ಬಂದಿಲ್ಲ. ಯಾಕೆ, ಯಾರಾದ್ರೂ ಬರೋರಿದ್ರ?
ಹೇ ಹೇ ಹಾಗೇನಿಲ್ಲಮ್ಮ. ಎಂದಿನ ನಮ್ಮ ಬರ್ತಡೆ ನಿಮಿತ್ತವಾಗಿ ನೀನು ಚಿಕ್ಕವಳಿಗಿದ್ದಾಗಿಂದ ಒಂದು ಹಾಡನ್ನು ಹಾಡ್ತಿದ್ಯಲ್ಲ, ಒಂದು ಸರಿ ಹಾಡನ್ನು ಹಾಡಮ್ಮ.
ಆಯ್ತಣ್ಣ, ನಿನ್ನ ಇಷ್ಟದಂತೆ ಹಾಡ್ತೇನೆ.
ನನ್ನ ಬಂಗಾರ ನನ್ನ ಬಂಗಾರ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳೆ ಹಾಡಲಿ, ದೈವ ತಂದಂತವರ ಈ ಗಂಡವೆಂದು, ದೈವ ತಂದಂತವರ ಈ ಗಂಡವೆಂದು, ನನ್ನ ಬಂಗಾರ ನನ್ನ ಬಂಗಾರ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ.
ಅಣ್ಣ, ನಾ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ನೀನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಕುಳಿತುಕೊಂಡ್ರಲ್ಲ, ಯಾಕೋಸ್ಕರ? ನಿನಗೋಸ್ಕರ ನಿನ್ಗೆ ವಿಶ್ ಮಾಡ್ಲಿಕ್ಕೆ ಬರ್ತಾರೆ. ಅದಕ್ಕೆ ನಾನು ಇನ್ನು ಬರ್ಲಾ?
ಹೋಗಿ ಬರಮ್ಮ, ಬೇಗನೆ ಹೋಗಿ ಬಾ.
ಆಯ್ತು,
ಹೊರಗಡೆ ಊಟಕ್ಕೆ ಹೋಗೋಣ.
ಓಕೆ ಅಣ್ಣ.
ಮುಗ್ಧ ಹುಡುಗಿ, ನಾನು ಮಾಡುತ್ತಿರುವ ಕೆಟ್ಟ ಕೆಲಸಗಳನ್ನು ನನ್ನ ತಂಗಿಗೆ ಗೊತ್ತಾಗಬಾರದು. ಅವಳಿಗೆ ಇಲ್ಲಿವರೆಗೆ ಆದ್ರೂ ಯಾವ ವಿಷಯವೂ ಗೊತ್ತಾಗಿಲ್ಲ. ಹೆಣ್ಣು ಮುಂದಾದರೆ ಅವಳಿಗೆ ಗೊತ್ತಾಗಬಾರದು. ಹೇ ಹೇ. ಇದುವೇ ರುದ್ರಯ್ಯನ ಫೆಸಿಲಿಟಿ.
Miss you happy birthday minister ಸಾಹೇಬರಿಗೆ.
Thank you Karunraj.
Thank you.
ಸಾಹೇಬ್ರ, ನಿಮ್ಮ ಹುಟ್ಟ ಹಬ್ಬದ ಶುಭಾಶಯಗಳು ರೀ.
ಇದೇನಿದೆ ಸಾಹೇಬ್ರೆ, ಈ ಸರಿ ಬೆಂಗಳೂರಲ್ಲಿ ಬರ್ತಾರೆ ಆಚರಿಸಿಕೊಳ್ಳುತ್ತಾರೆ ಅಂತ ಹೇಳಿದ್ರಲ್ಲ?
ಗರುಡ, ಇದೇ ಗುಪ್ತ ರಾಜಕೀಯ ಅನ್ನೋದು ಹಾಗೂ ಪಾಲಿಟಿಕ್ಸ್ ಪ್ರಾಣ ಅಂದರೆ ಗುಪ್ತ ರಾಜಕೀಯ. ಹುಟ್ಟಿದಾಗ ಸತ್ ನಮ್ಮ ಕ್ಷೇತ್ರಕ್ಕೆ ಯಾವತ್ತೇ ಬರದೆ ಹೋದರೆ, ಹುಟ್ಟಿದಾಗ, ಸತ್ತಾಗ, ಜಾತ್ರೆಯಾಗ, ಮದುವೆಯಾಗ ಬಂದ್ರೆ ನ್ಯೂಸಿನಲ್ಲಿ, ಪೇಪರ್ನಲ್ಲಿ, ಜನರ ಬಾಯಲ್ಲಿ ಹೊಗಳಿಕೆ ಬರುತ್ತೆ. ನಮ್ಮ ರಾಜಕೀಯ ರಾಷ್ಟ್ರ ನಾಯಕರ ಮನಸ್ಸಿನಾಗ ಉಳಿತೀವಿ. ಹಾಗೂ ಇದೇ ವೃತ್ತಿಯನ್ನ ಗುಪ್ತ ರಾಜಕೀಯ, ಕಾಸಿಲ್ಲದ ಪಬ್ಲಿಸಿಟಿ ಹಾಗೂ ಪಾಲಿಟಿಕ್ಸ್ ಪ್ಲಾನ್ ಅಂದರೆ ಗುಪ್ತ ರಾಜಕೀಯ.
ಏನಾದರೂ ತಮ್ಮದು ಕ್ಷಣ ಕ್ಷಣ ತರ ರಾಜಕೀಯ ತಲೆ, ಅಲೆಕ್ಸಾಂಡರ್ ತರ ನಿಯತ್ ಆಡಳಿತ, ಗಾರ್ಡನ್ ತರ ಸಿದ್ಧಾರ್ಥ. ಹೇ ಬೋರು, ಇಂದು ಸಾಹೇಬರ ಬರ್ತಡೆಗೆ ಸ್ಪೆಷಲ್ ಏನಿದೆ?
ರೆಡಿ ಐತ್ರಿ, ರೆಡಿ ಐತ್ರಿ. ಮೊದಲು ಡ್ಯಾನ್ಸ್, ಆಮೇಲೆ ಎ ಟು ಜೆಡ್.